ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಫೆಬ್ರವರಿ 1 ಇದು ಕೇವಲ ಬಜೆಟ್ ದಿನ ಅಲ್ಲ, ಇದು ಮುಂದಿನ ಒಂದು ವರ್ಷದ ನಿಮ್ಮ ಆದಾಯ, ನಿಮ್ಮ ತೆರಿಗೆ, ನಿಮ್ಮ ಖರ್ಚು ಮತ್ತು ನಿಮ್ಮ ಉಳಿತಾಯ ನಿರ್ಧರಿಸುವ ದಿನ. ಸತತ 9ನೇ ಬಾರಿ ಬಜೆಟ್ ಮಂಡನೆ ಮಾಡ್ತಿರೋ ಹಣಕಾಸು ಸಚಿವೆ Nirmala Sitharaman ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ವಿಶೇಷತೆಯಿಂದ ಮಂಡನೆಯಾಗುತ್ತಿರುವ ಕೇಂದ್ರ ಬಜೆಟ್ ಮತ್ತು 2026-27ರ ಭಾರತದ ಆರ್ಥಿಕ ನೀಲನಕ್ಷೆ ಎಲ್ಲವೂ ಕೂಡ ಒಂದೇ ವೇದಿಕೆಯಲ್ಲಿ, ಅದು ಫೆಬ್ರವರಿ 1. ಒಂದು ದೇಶ ಒಂದೇ ITR form ಜಾರಿಗೆ ಬರುತ್ತಾ? 1961ರ ಹಳೆಯ ಆದಾಯ ತೆರಿಗೆ ಕಾಯ್ದೆಗೆ ಕೊನೆ ಬೀಳುತ್ತಾ? TDS ನ ಗೊಂದಲಕ್ಕೆ ಶಾಶ್ವತ ಪರಿಹಾರ ಸಿಗುತ್ತಾ? ಹಣದುಬ್ಬರ, ಉದ್ಯೋಗ, ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯ, ಈ ನಾಲ್ಕರ ನಡುವೆ ಸರ್ಕಾರ ಹೇಗೆ ಸಮತೋಲನವನ್ನ ಸಾಧಿಸಲಿದೆ? Budget 2026 ಯಾರಿಗೆ ಲಾಭ, ಯಾರಿಗೆ ಹೊಡೆತ? ಕೇಂದ್ರ ಬಜೆಟ್ನ ಸಂಪೂರ್ಣ ಚಿತ್ರಣ ಕೊಡ್ತಾ ಹೋಗ್ತೀವಿ ಇವತ್ತಿನ ಸ್ಪೆಷಲ್ ರಿಪೋರ್ಟ್ ನಲ್ಲಿ.
2026ನೇ ಸಾಲಿನ ಅತ್ಯಂತ ಮಹತ್ವದ ಘಟ್ಟಕ್ಕೆ ದೇಶ ಕಾಲಿಟ್ಟಿದೆ. ದೇಶದ ಆರ್ಥಿಕ ದಿಕ್ಕು, ಸರ್ಕಾರದ ಆದ್ಯತೆಗಳು ಮತ್ತು ಪ್ರತಿಯೊಬ್ಬ ನಾಗರಿಕನ ದಿನನಿತ್ಯದ ಬದುಕಿನ ಮೇಲೆ ನೇರ ಪರಿಣಾಮ ಬೀರುವ ಕೇಂದ್ರ ಬಜೆಟ್ ಫೆಬ್ರವರಿ 1ರಂದು ಮಂಡನೆಯಾಗಲಿದೆ. ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಅವರು ಸತತ 9ನೇ ಬಾರಿಗೆ ಬಜೆಟ್ ಮಂಡಿಸುತ್ತಿರುವುದು ಈ ಬಾರಿಯ ಬಜೆಟ್ಗೆ ಮತ್ತಷ್ಟು ಮಹತ್ವ ನೀಡಿದೆ. ಬಜೆಟ್ ಎಂದರೆ ಕೇವಲ ಸರ್ಕಾರದ ಆದಾಯ ವೆಚ್ಚಗಳ ಲೆಕ್ಕಪತ್ರವಲ್ಲ, ಅದು ಮುಂದಿನ ಒಂದು ವರ್ಷದ ಆರ್ಥಿಕ ಕಾರ್ಯತಂತ್ರ, ನೀತಿ ನಿರ್ದೇಶನಗಳು ಮತ್ತು ದೇಶದ ಬೆಳವಣಿಗೆಯ ಪಥವನ್ನು ನಿರ್ಧರಿಸುವ ವಿಶಾಲವಾದ ನೀಲಿನಕ್ಷೆ. ಈ ಬಜೆಟ್ನಲ್ಲಿ ಯಾವ ವಲಯಗಳಿಗೆ ಹೆಚ್ಚಿನ ಬೆಂಬಲ ಸಿಗಲಿದೆ, ಯಾವ ಕ್ಷೇತ್ರಗಳಿಗೆ ಬಿಗಿಯಾದ ಪರಿಶೀಲನೆ ಎದುರಾಗಲಿದೆ ಎಂಬುದರ ಬಗ್ಗೆ ದೇಶದಾದ್ಯಂತ ಭಾರಿ ಕುತೂಹಲ ನಿರ್ಮಾಣವಾಗಿದೆ. ಈ ಬಾರಿಯ ಬಜೆಟ್ ಮತ್ತೊಂದು ಕಾರಣಕ್ಕೆ ಇತಿಹಾಸಾತ್ಮಕವಾಗಿದೆ. ಕೇಂದ್ರ ಬಜೆಟ್ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಭಾನುವಾರದಂದು ಮಂಡನೆಯಾಗುತ್ತಿದೆ. ಇದುವರೆಗೆ ಯಾವ ಸರ್ಕಾರವೂ ಭಾನುವಾರ ಬಜೆಟ್ ಮಂಡಿಸಿರಲಿಲ್ಲ. ಜನವರಿ 28ರಿಂದ ಸಂಸತ್ತಿನ ಬಜೆಟ್ ಅಧಿವೇಶನ ಆರಂಭವಾಗಿತ್ತು. ಏಪ್ರಿಲ್ 2ರವರೆಗೆ ನಡೆಯಲಿದೆ. ಫೆಬ್ರವರಿ 1ರಂದು ಬೆಳಗ್ಗೆ 8 ಗಂಟೆಗೆ ಹಣಕಾಸು ಸಚಿವೆ ಬಜೆಟ್ ಮಂಡಿಸಲಿದ್ದಾರೆ.
ಈ ಹಿಂದೆ ಫೆಬ್ರವರಿ 1ರಂದು ಬಜೆಟ್ ಮಂಡನೆ ಕಡ್ಡಾಯ ಎಂಬ ನಿಯಮ ಇರಲಿಲ್ಲ. ಸಾಮಾನ್ಯವಾಗಿ ಫೆಬ್ರವರಿ ತಿಂಗಳ ಕೊನೆಯ ವರ್ಕಿಂಗ್ ಡೇ ದಿನ ಬಜೆಟ್ ಮಂಡನೆ ಆಗ್ತಿತ್ತು. ಆದ್ರೆ 2017ರಿಂದ ಮೋದಿ ಸರ್ಕಾರ ಫೆಬ್ರವರಿ 1ರಂದೇ ಬಜೆಟ್ ಮಂಡಿಸುವ ಪದ್ಧತಿಯನ್ನ ಆರಂಭಿಸಿತ್ತು. ಅದೇ ಹಣಕಾಸು ವರ್ಷದೊಳಗೆ ಎಲ್ಲಾ ಯೋಜನೆಗಳನ್ನ ಜಾರಿಗೊಳಿಸುವ ಉದ್ದೇಶದಿಂದ ಈ ಬದಲಾವಣೆ ತರಲಾಯಿತು. ಕೇಂದ್ರ ಬಜೆಟ್ ಎಂಬುದು ಸರ್ಕಾರ ವಾರ್ಷಿಕ ಹಣಕಾಸು ದಾಖಲೆಯಾಗಿದ್ದು, ಭಾರತದಲ್ಲಿ ಹಣಕಾಸು ವರ್ಷ ಏಪ್ರಿಲ್ 1ರಿಂದ ಮಾರ್ಚ್ 31ರವರೆಗೆ ಇರುತ್ತದೆ. ಈ ಅವಧಿಯಲ್ಲಿ ಸರ್ಕಾರ ಎಷ್ಟು ಆದಾಯ ಗಳಿಸಲಿದೆ, ಎಷ್ಟು ಖರ್ಚು ಮಾಡಲಿದೆ, ಯಾವ ಕ್ಷೇತ್ರಗಳಿಗೆ ಎಷ್ಟು ಹಣ ಹಂಚಿಕೆ ಆಗಲಿದೆ, ತೆರಿಗೆ ನೀತಿಗಳಲ್ಲಿ ಏನು ಬದಲಾವಣೆ ಬರಲಿದೆ ಎಂಬುದನ್ನ ಬಜೆಟ್ ಸ್ಪಷ್ಟಪಡಿಸುತ್ತದೆ. ಆದಾಯ ತೆರಿಗೆ ಸ್ಲ್ಯಾಬ್ಗಳು, ಕಡಿತಗಳು, ಉಳಿತಾಯದ ನಿಯಮಗಳು, ಸರ್ಕಾರಿ ಯೋಜನೆಗಳು ಇವೆಲ್ಲವೂ ಜನಸಾಮಾನ್ಯರ ಜೀವನದ ಮೇಲೆ ನೇರ ಪರಿಣಾಮ ಬೀರುತ್ತವೆ. ಅದಕ್ಕಾಗಿ ಕೇಂದ್ರ ಬಜೆಟ್ ಬಗ್ಗೆ ದೇಶದ ಜನರಲ್ಲಿ ಅಪಾರ ನಿರೀಕ್ಷೆ ಮತ್ತು ಕುತೂಹಲ ಇರುತ್ತದೆ. 2026ರ ಬಜೆಟ್ನಲ್ಲಿ ಜನಸಾಮಾನ್ಯರು, ರೈತರು, ಮಹಿಳೆಯರು ಮತ್ತು ತೆರಿಗೆದಾರರಿಗೆ ಹಲವು ಬಂಪರ್ ಘೋಷಣೆಗಳು ಸಿಗುವ ನಿರೀಕ್ಷೆ ಇದೆ. ಮೂಲಗಳ ಪ್ರಕಾರ ಈ ಬಾರಿ ಕೇಂದ್ರ ಸರ್ಕಾರ 5 ಪ್ರಮುಖ ಘೋಷಣೆಗಳನ್ನ ಘೋಷಿಸುವ ಸಾಧ್ಯತೆ ಇದೆ. ಮೊದಲನೆಯದಾಗಿ, ಒಂದು ದೇಶ ಒಂದು ITR form ವ್ಯವಸ್ಥೆ ಜಾರಿಗೆ ಬರಬಹುದು. ಪ್ರಸ್ತುತ ಇರುವ 7 ಬಗೆಯ ITR ಫಾರ್ಮ್ಗಳಿಂದ ಜನರಿಗೆ ಗೊಂದಲ ಉಂಟಾಗುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಅನ್ವಯವಾಗುವ ಒಂದೇ ಕಾಮನ್ ITR form ಪರಿಚಯಿಸುವ ಚಿಂತನೆ ಸರ್ಕಾರದ ಮುಂದಿದೆ. ಇದರಿಂದ ತೆರಿಗೆ ಸಲ್ಲಿಕೆ ಪ್ರಕ್ರಿಯೆ ಬಹಳ ಸರಳವಾಗಲಿದೆ. ಎರಡನೆಯ ಪ್ರಮುಖ ನಿರೀಕ್ಷೆ ಹೊಸ ಆದಾಯ ತೆರಿಗೆ ಕಾಯ್ದೆ. 1961ರ ಹಳೆಯ ಮತ್ತು ಸಂಕೀರ್ಣ ಆದಾಯ ತೆರಿಗೆ ಕಾಯ್ದೆಯ ಬದಲು ಏಪ್ರಿಲ್ 1, 2026ರಿಂದ ಹೊಸ ಹಾಗೂ ಸರಳ ಕಾಯ್ದೆಯನ್ನು ಜಾರಿಗೆ ತರುವ ಸಾಧ್ಯತೆ ಇದೆ. ಅನಗತ್ಯ ಮತ್ತು ಹಳೆಯ ನಿಯಮಗಳನ್ನು ತೆಗೆದುಹಾಕಿ ಮಾಸ್ಟರ್ ಸರ್ಕ್ಯುಲರ್ ಮೂಲಕ ತೆರಿಗೆ ವ್ಯವಸ್ಥೆಯನ್ನು ಹೆಚ್ಚು ಪಾರದರ್ಶಕ ಮತ್ತು ಸುಲಭಗೊಳಿಸುವ ಉದ್ದೇಶ ಸರ್ಕಾರದ್ದಾಗಿದೆ. ಮೂರನೆಯದಾಗಿ, TDS ನಿಯಮಗಳಲ್ಲಿ ದೊಡ್ಡ ಮಟ್ಟದ ಸುಧಾರಣೆ ನಿರೀಕ್ಷಿಸಲಾಗಿದೆ. ಪ್ರಸ್ತುತ ಇರುವ ಅನೇಕ TDS ದರಗಳನ್ನು ಕೇವಲ 2 ಅಥವಾ 3 ಸ್ಥಿರ ದರಗಳಿಗೆ ಇಳಿಸುವ ಪ್ರಸ್ತಾಪವಿದ್ದು, ಇದರಿಂದ ತೆರಿಗೆದಾರರು ಮತ್ತು ಕಂಪನಿಗಳಿಗೆ ಲೆಕ್ಕಾಚಾರ ಸುಲಭವಾಗಲಿದೆ.
ನಾಲ್ಕನೆಯ ಪ್ರಮುಖ ನಿರೀಕ್ಷೆ ಎಲೆಕ್ಟ್ರಿಕ್ ವಾಹನಗಳಿಗೆ ತೆರಿಗೆ ವಿನಾಯಿತಿ. ವಾಯು ಮಾಲಿನ್ಯ ತಡೆಗಟ್ಟುವ ಹಾಗೂ ಪರಿಸರ ಸ್ನೇಹಿ ವಾಹನಗಳನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಇವಿ ಖರೀದಿಗೆ ವಿಶೇಷ ತೆರಿಗೆ ಲಾಭ ನೀಡುವ ಸಾಧ್ಯತೆ ಇದೆ. ಐದನೆಯದಾಗಿ, ಮಾಲಿನ್ಯ ನಿಯಂತ್ರಣಕ್ಕೆ ಸಿಎಸ್ಆರ್ ನಿಧಿ ಬಳಸುವ ಕಂಪನಿಗಳಿಗೆ ತೆರಿಗೆ ವಿನಾಯಿತಿ ನೀಡುವ ಪ್ರಸ್ತಾಪವು ಬಜೆಟ್ನಲ್ಲಿ ಇರಬಹುದು. ಇದರಿಂದ ಉದ್ಯಮಗಳು ಪರಿಸರ ಸಂರಕ್ಷಣೆಗೆ ಹೆಚ್ಚು ಹೊಣೆಗಾರರಾಗುವ ಸಾಧ್ಯತೆ ಇದೆ. ಈ ನಡುವೆ ಸಂಸತ್ತಿನ ಬಜೆಟ್ ಅಧಿವೇಶನವು ಭಾರಿ ರಾಜಕೀಯ ಚಟುವಟಿಕೆಗಳಿಗೆ ಸಾಕ್ಷಿಯಾಗಲಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಉಭಯ ಸದನಗಳ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾಡಿದ ಭಾಷಣದಲ್ಲಿ ಸರ್ಕಾರದ ವಿಕಸಿತ ಭಾರತ ದೃಷ್ಟಿಕೋನವನ್ನು ವಿವರಿಸಿದ್ರು. ಸಾಮಾಜಿಕ ನ್ಯಾಯ, ಆರ್ಥಿಕ ಬೆಳವಣಿಗೆ, ಮೂಲ ಸೌಕರ್ಯ ಅಭಿವೃದ್ಧಿ, ರಾಷ್ಟ್ರೀಯ ಭದ್ರತೆ ಮತ್ತು ಜಾಗತಿಕ ವೇದಿಕೆಯಲ್ಲಿ ಭಾರತದ ಪಾತ್ರವನ್ನು ಅವರು ಎತ್ತಿ ತೋರಿಸಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೂಡ ಬಜೆಟ್ ಪೂರ್ವ ಹೇಳಿಕೆಗಳಲ್ಲಿ ಭಾರತದ ಆರ್ಥಿಕ ವೇಗವನ್ನು ಒತ್ತಿ ಹೇಳುತ್ತಾ, ಭಾರತ ಇಂದು ಜಗತ್ತಿಗೆ ಭರವಸೆಯ ಕಿರಣವಾಗಿದೆ ಎಂದು ಹೇಳಿದ್ದಾರೆ. ಜನವರಿ 29ರಂದು ಆರ್ಥಿಕ ಸಮೀಕ್ಷೆ ಮಂಡನೆಯಾಗಲಿದ್ದು, ಅದು ದೇಶದ ಆರ್ಥಿಕ ಸ್ಥಿತಿಗತಿ, ಬೆಳವಣಿಗೆ ದರ, ಹಣದುಬ್ಬರ, ಉದ್ಯೋಗ ಮತ್ತು ವಿವಿಧ ವಲಯಗಳ ಸಾಧನೆಗಳ ಬಗ್ಗೆ ಸಮಗ್ರ ಚಿತ್ರಣ ನೀಡಲಿದೆ. ಈ ಆರ್ಥಿಕ ಸಮೀಕ್ಷೆಯೇ ಬಜೆಟ್ಗೆ ಮೂಲ ಆಧಾರವಾಗಿದ್ದು, ಮುಂದಿನ ಹಣಕಾಸು ವರ್ಷದ ನೀತಿ ನಿರ್ಧಾರಗಳಿಗೆ ದಿಕ್ಕು ತೋರಿಸುತ್ತದೆ. ಫೆಬ್ರವರಿ 13ರಂದು ಅಧಿವೇಶನಕ್ಕೆ ವಿರಾಮ ನೀಡಲಾಗುವುದು ಮತ್ತು ಮಾರ್ಚ್ 9ರಂದು ಪುನಾರಂಭವಾಗಲಿದೆ. ಈ ಅವಧಿಯಲ್ಲಿ ವಿವಿಧ ಸಚಿವಾಲಯಗಳ ಅನುದಾನ ಬೇಡಿಕೆಗಳನ್ನು ಸ್ಥಾಯಿ ಸಮಿತಿಗಳು ಪರಿಶೀಲಿಸಲಿವೆ. ಈ ಬಜೆಟ್ ರೂಪಿಸುವಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯದ ಬಲಿಷ್ಠ ತಂಡ ಪ್ರಮುಖ ಪಾತ್ರ ವಹಿಸಿದೆ. ಆರ್ಥಿಕ ವ್ಯವಹಾರಗಳ ಕಾರ್ಯದರ್ಶಿ ಅನುರಾಧ ಠಾಕೂರ್, ಕಂದಾಯ ಕಾರ್ಯದರ್ಶಿ ಅರವಿಂದ್ ಶ್ರೀವಾಸ್ತವ್, ವೆಚ್ಚದ ಕಾರ್ಯದರ್ಶಿ ವುಲ್ಲುನ್ಮಾಂಗ್ ವುವಾಲ್ನಮ್, ಹಣಕಾಸು ಸೇವೆಗಳ ಕಾರ್ಯದರ್ಶಿ ಎಂ ನಾಗರಾಜು, ಹೂಡಿಕೆ ಮತ್ತು ಸಾರ್ವಜನಿಕ ಆಸ್ತಿ ನಿರ್ವಹಣಾ ಇಲಾಖೆಯ ಕಾರ್ಯದರ್ಶಿ ಅರುಣೀಶ್ ಚಾವ್ಲಾ ಹಾಗೂ ಸಾರ್ವಜನಿಕ ಉದ್ದಿಮೆಗಳ ಕಾರ್ಯದರ್ಶಿ ಕೆ ಮೋಸೆಸ್ ಚಲೈ, ಈ ಎಲ್ಲರ ಸಮನ್ವಯದೊಂದಿಗೆ ಬಜೆಟ್ ಸಿದ್ಧವಾಗಿದೆ. ಇವರಿಗೆ ಮುಖ್ಯ ಆರ್ಥಿಕ ಸಲಹೆಗಾರ ವಿ ಅನಂತ್ ನಾಗೇಶ್ವರನ್ ಅವರ ಆರ್ಥಿಕ ಒಳನೋಟಗಳು ಬೆನ್ನೆಲುಬಾಗಿ ನಿಂತಿವೆ. ಈ ಬಜೆಟ್ನಲ್ಲಿ ಸರ್ಕಾರದ ಮುಂದೆ ದೊಡ್ಡ ಸವಾಲುಗಳು ಇವೆ. ಜಾಗತಿಕ ಆರ್ಥಿಕ ಅನಿಶ್ಚಿತತೆ, ಯುದ್ಧಗಳ ಪರಿಣಾಮ, ಇಂಧನ ಬೆಲೆಗಳ ಏರಿಳಿತ ಮತ್ತು ಜಾಗತಿಕ ಮಾರುಕಟ್ಟೆಯ ಒತ್ತಡಗಳ ನಡುವೆಯೇ ಭಾರತ ತನ್ನ ಬೆಳವಣಿಗೆಯ ವೇಗವನ್ನು ಕಾಯ್ದುಕೊಳ್ಳಬೇಕಿದೆ. ಹಣದುಬ್ಬರ ನಿಯಂತ್ರಣ ಮತ್ತು ಉದ್ಯೋಗ ಸೃಷ್ಟಿ, ಈ ಎರಡು ಅಂಶಗಳ ನಡುವೆ ಸಮತೋಲನ ಸಾಧಿಸುವುದು ಸರ್ಕಾರದ ಪ್ರಮುಖ ಗುರಿಯಾಗಿದೆ. ಇದಕ್ಕಾಗಿ ಮೂಲ ಸೌಕರ್ಯ, ಉತ್ಪಾದನಾ ವಲಯ ಮತ್ತು ಎಂಎಸ್ಎಂಇ ಕ್ಷೇತ್ರಗಳಿಗೆ ಹೆಚ್ಚುವರಿ ಒತ್ತು ನೀಡುವ ನಿರೀಕ್ಷೆಯಿದೆ. ರಾಜಕೀಯವಾಗಿ ಈ ಬಜೆಟ್ ಸರ್ಕಾರಕ್ಕೆ ಅತ್ಯಂತ ಮಹತ್ವದಾಗಿದೆ. ರಾಜ್ಯಗಳ ಬೇಡಿಕೆಗಳು, ಕೇಂದ್ರ ರಾಜ್ಯ ಸಂಬಂಧಗಳು ಮತ್ತು ಸಾಮಾಜಿಕ ಕಲ್ಯಾಣ ಯೋಜನೆಗಳಿಗೆ ಎಷ್ಟು ಆದ್ಯತೆ ನೀಡಲಾಗುತ್ತದೆ ಎಂಬುದರ ಮೇಲೆ ಬಜೆಟ್ ನಂತರದ ರಾಜಕೀಯ ಚರ್ಚೆಗಳು ರೂಪುಗೊಳ್ಳಲಿವೆ. ಪ್ರತಿಪಕ್ಷಗಳು ತೆರಿಗೆ ನೀತಿ, ಬೆಲೆ ಏರಿಕೆ ಮತ್ತು ಜನಸಾಮಾನ್ಯರ ಬದುಕಿನ ಮೇಲೆ ಬಜೆಟ್ ಪರಿಣಾಮಗಳ ಕುರಿತು ಸರ್ಕಾರವನ್ನು ಪ್ರಶ್ನಿಸಲು ಸಜ್ಜಾಗಿವೆ. ಒಟ್ಟಾರೆ ಹೇಳುವುದಾದ್ರೆ, Budget 2026 ಕೇವಲ ಅಂಕಿಅಂಶಗಳ ಘೋಷಣೆ ಅಲ್ಲ, ಇದು ಭಾರತದ ಮುಂದಿನ ಆರ್ಥಿಕ ದಿಕ್ಕನ್ನು ನಿರ್ಧರಿಸುವ ಮಹತ್ವದ ಘಟ್ಟ. ಜನಸಾಮಾನ್ಯರಿಗೆ ರಿಲೀಫ್ ಸಿಗುತ್ತದೆಯೇ, ತೆರಿಗೆದಾರರಿಗೆ ನಿಜವಾದ ಸುಧಾರಣೆ ಆಗುತ್ತದೆಯೇ ಮತ್ತು ದೇಶದ ಬೆಳವಣಿಗೆಯ ಕನಸುಗಳಿಗೆ ಬಜೆಟ್ ಎಷ್ಟು ಬಲ ನೀಡುತ್ತದೆ ಎಂಬುದನ್ನು ದೇಶ ಫೆಬ್ರವರಿ 1ರಂದು ಉಸಿರುಗಟ್ಟಿಕೊಂಡು ಕಾದು ನೋಡುತ್ತಿದೆ. ಇದು ಕೇವಲ ಒಂದು ದಿನದ ಘೋಷಣೆಯಲ್ಲ, ಇದು ಭಾರತದ ಮುಂದಿನ ಹೆಜ್ಜೆ.
ಒಟ್ಟಾರೆ ನೋಡಿದ್ರೆ Budget 2026 ಕೇವಲ ಸರ್ಕಾರದ ಲೆಕ್ಕಪತ್ರವಲ್ಲ, ಇದು ದೇಶದ ಆರ್ಥಿಕ ದಿಕ್ಕನ್ನ ನಿರ್ಧರಿಸುವ ಮಹತ್ವದ ತೀರ್ಮಾನಗಳ ದಸ್ತಾವೇಜು. ಒಂದೇ ದೇಶ ಒಂದೇ ಐಟಿಆರ್, ಹೊಸ ಆದಾಯ ತೆರಿಗೆ ಕಾಯ್ದೆ, TDS ಸರಳೀಕರಣ, ಇವಿ ವಾಹನಗಳಿಗೆ ಪ್ರೋತ್ಸಾಹ, ಮಾಲಿನ್ಯ ತಡೆಗೆ ತೆರಿಗೆ ಲಾಭ, ಈ ಎಲ್ಲ ಘೋಷಣೆಗಳು ಕೇವಲ ಮಾತಾ ಅಥವಾ ದೇಶದ ಬೆಳವಣಿಗೆಗೆ ದಿಕ್ಕು ತೋರಿಸುವ ನಿರ್ಧಾರಗಳಾಗುತ್ತಾ? ಫೆಬ್ರವರಿ 1 ಬೆಳಗ್ಗೆ 11 ಗಂಟೆ ದೇಶದ ಆರ್ಥಿಕ ಭವಿಷ್ಯ ಸ್ಪಷ್ಟವಾಗುವ ಕ್ಷಣ. Budget 2026 ನಿಮಗೆ ಲಾಭ ಆಗತ್ತೆ ಅಂತ ಅನ್ಸುತ್ತಾ ಅಥವಾ ಏನೆಲ್ಲ ಭರವಸೆಗಳಿದೆ ಅದನ್ನ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.